ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ.
ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ.
ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ.
ಹರಿ ಸುಂದರ ನಂದ ಮುಕುಂದ ಹರಿ ನಾರಾಯಣ ಹರಿ ಓಂ. ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿ ನಾರಾಯಣ, ಅಚ್ಯುತ ಕೇಶವ ಹರಿ ನಾರಾಯಣ.
ವೀಕ್ಷಕರೇ ನಮಸ್ಕಾರ. ಶಿವಮಣಿ ಕಲಾ ಸಂಘದ ಸ್ಥಾಪಕ ಸಂಚಾಲಕರಾದಂತಹ ಮನುಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮಕ್ಕಳನ್ನು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಈ ಒಂದು ಸಂಘವನ್ನು ಕಟ್ಟಿ ಪ್ರತಿಯೊಬ್ಬರನ್ನು ಕೂಡ ಬೆಳೆಸುವಂತಹ ಕೆಲಸವನ್ನು ಮನುಕುಮಾರ್ ಅವರು ಮಾಡ್ತಾ ಇದ್ದಾರೆ. ಹಾಗೆ ಭಜನಾ ತಂಡವನ್ನು ಕಟ್ಟಿ ಅದೇ ರೀತಿ ಮಕ್ಕಳಿಗೆ ನೃತ್ಯವನ್ನು ಹೇಳ್ಕೊಡೋದಾಗಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ವೇದಿಕೆಯನ್ನು ಕೊಡೋದಾಗಿರ್ಬೋದು, ಈ ರೀತಿಯ ಒಂದೊಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಪ್ರತಿಯೊಬ್ಬ ಮಕ್ಕಳಿಗೂ ತಾನೊಮ್ಮೆ ವೇದಿಕೆಯನ್ನು ಹತ್ತಬೇಕು ಅಂತ ಇರ್ತದೆ. ಹಾಗಾಗಿ ವೇದಿಕೆಯನ್ನು ಹುಡುಕಾಟ ಮಾಡ್ತಾ ಇರ್ತಾರೆ, ಎಲ್ಲಿ ನನಗೆ ವೇದಿಕೆ ಸಿಗ್ತದೆ ಅಂತ. ಆ ವೇದಿಕೆ ಕಲ್ಪಿಸಿಕೊಡುವಂಥ ಕೆಲಸವನ್ನು ಮನುಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅವ್ರ ಹತ್ರವೇ ನಾವು ಇದರ ಬಗ್ಗೆ ಕೇಳೋಣ. ಸರ್, ಈಗ ಈ ಕಲಾ ಸಂಘದ ಬಗ್ಗೆ ಹೇಳೋದಿದ್ರೆ ಹೇಗೆ ಪ್ರಾರಂಭ ಆಯಿತು ಮತ್ತು ನಿಮ್ಮ ಬಗ್ಗೆ ಹೇಳಿ ಇದರ ಬಗ್ಗೆ ಹೇಳ್ಬೋದಾ, ಕಲಾ ಸಂಘದ ಬಗ್ಗೆ?
ಸರಿ, ನಾವು ಕಳೆದ 8 ವರ್ಷಗಳ ಹಿಂದೆ ಈ ಶಿವಮಣಿ ಕಲಾ ಸಂಘ ಅಂತೇಳಿ, ಆಗ ಶಿವಮಣಿ ಕಲಾ ತಂಡ ಅಂತೇಳಿ ನಾವು ಮಾಡಿದ್ದು. ಖಾಲಿ ಒಂದು 3 ಜನ, ನಾನು ಮತ್ತೆ ಒಂದು 2 ಮಕ್ಕಳು ಸೇರಿ ಇದನ್ನು ಸಂಸ್ಥೆಯನ್ನು ಪ್ರಾರಂಭಿಸಿದ್ದು. 3-4 ಮಕ್ಕಳಿದ್ರು ಆಗ ನಮ್ಮೊಟ್ಟಿಗೆ ಸ್ಥಾಪನೆ ಮಾಡಲಿಕ್ಕೆ. ಒಬ್ಬ 8ನೇ ಕ್ಲಾಸಿನಲ್ಲಿದ್ದ ಶಿವನಗೌಡ ಅಂತೇಳಿ, ಅವ ಈಗ ಬೆಂಗಳೂರಿನಲ್ಲಿ ಒಬ್ಬ ಒಳ್ಳೆ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದಾನೆ, ಈವೆಂಟ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡ್ತಾ ಇದ್ದಾನೆ ಶಿವನಗೌಡ ಅಂತೇಳಿ. ನಮ್ಮ ಈ ಒಂದು ಸ್ಥಾಪನೆಗೆ ಒಂದು ಮೈನ್ ಪಿಲ್ಲರ್ ಅಂತಲೇ ಹೇಳ್ಬೋದು ಶಿವನಗೌಡ ಆರ್ ಅಂತೇಳಿ. ಹಾವೇರಿಯ, ಮೂಲತಃ ಹಾವೇರಿ ಹುಡುಗ. ಅವನು ನನ್ನ ಜೊತೆ ಇಲ್ಲಿ ಸೇರಿಕೊಂಡು ಸಣ್ಣದಿಂದನೇ ಒಂದು ಸ್ಕಿಟ್ ಆಗಲಿ, ಪ್ರಾಸನ ಮತ್ತೆ ಹಾಗೆ ಡ್ಯಾನ್ಸ್ ಇದಕ್ಕೆಲ್ಲ ಸೇರಿ ನನ್ನ ಜೊತೆಯಲ್ಲೇ ಬೆಳೆದು ಈಗ ನನಗೆ ಗುರುವಾಗಿ ಇದ್ದಾನೆ ಆ ರೀತಿಯಲ್ಲಿ. ಮತ್ತೆ ಅದರ ಜೊತೆಗೆ ನಿಶ್ಚಿತ ಅಂತ ಒಬ್ಬಳಿದ್ದಾಳೆ. ಹಾಗೆ ಅವಳು ಕೂಡ ಹಾಗೆ, ಅವಳಿಗೆ ಡ್ಯಾನ್ಸ್ನಲ್ಲೆಲ್ಲ ಇಂಟ್ರೆಸ್ಟ್, ಮತ್ತೆ ಚಂದ ಮಾತಾಡ್ತಾಳೆ, ನಾಟಕದಲ್ಲೆಲ್ಲ ಭಾರಿ ಇಂಟ್ರೆಸ್ಟ್. ಅಂದರೆ ನಾವು ಹೊರಗಡೆ ದೊಡ್ಡ ನಾಟಕಕ್ಕೆ ಹೋಗಲಿಲ್ಲ, ಆದರೆ ಸಣ್ಣ ಸ್ಕಿಟ್ಗಳು ಹಾಗೆ ಮಾಡ್ತಾ ಹಾಗೆ ಮಕ್ಕಳಲ್ಲಿ ಒಳಗಿನ ಪ್ರತಿಭೆಯನ್ನು ಹೊರಗೆ ತರುವಂತ ಪ್ರಯತ್ನ ಮಾಡುವಂಥದ್ದು. ನಾವು ಮಕ್ಕಳಲ್ಲಿ ಪ್ರತಿಭೆಯನ್ನು ತುಂಬಿಸುವುದಿಲ್ಲ, ನಾವು ತುಂಬಿಸುವುದಕ್ಕಿಂತಲೂ ಮುಖ್ಯವಾಗಿ ಅವರ ಒಳಗಿನ ಪ್ರತಿಭೆಯನ್ನು ಹೊರಗೆ ತೆಗೆದು ಅದಕ್ಕೆ ನಾವು ಪುಷ್ಟಿ ಕೊಟ್ಟು ಅದಕ್ಕೆ ವೇದಿಕೆ ಕಲ್ಪಿಸಿ ಅದನ್ನು ಇಂಪ್ರೂವ್ಮೆಂಟ್ ಮಾಡುವಂಥದ್ದು. ಸೊ ನಾವು ಸ್ಟಾರ್ಟ್ ಮಾಡುವ ಮೊದಲು ಮಾಸ್ಟರ್ ಪ್ಲಾನರಿ ಅಂತ ಹೇಳುವ ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೇನೆ. ಹಾಗೆ ಅಲ್ಲಿ ಇಯರ್ ಎಂಡ್ ಫಂಕ್ಷನ್ ಆಗ್ತದೆ, ಅಂದರೆ ಡಿಸೆಂಬರ್ 31ಗೆ ವರ್ಷ ವರ್ಷ ಕಾರ್ಯಕ್ರಮಗಳು ಆಗ್ತದೆ. ಅಲ್ಲಿ ಛದ್ಮವೇಷ, ಸಂಗೀತ ಹಾಡೋದು, ಮತ್ತೆ ಸಾಂಸ್ಕೃತಿಕಗಳು ಹಾಗೆಲ್ಲ ಆಗ್ತದೆ. ಅದರಲ್ಲಿ ನಾನು ಛದ್ಮವೇಷಕ್ಕೆ, ಸಂಗೀತಕ್ಕೆ ಭಾಗವಹಿಸ್ತಾ ಇದ್ದೆ. ಮತ್ತೆ ಮಕ್ಕಳಿಗೆ ಅಲ್ಲಿಯ ನಾಟಕಗಳನ್ನು ಮಾಡಿಸ್ತಾ ಇದ್ದೆ. ಅಂದ್ರೆ ವಿಶೇಷ ಏನಂತ ಹೇಳಿದ್ರೆ ಅಲ್ಲಿ ಹೆಚ್ಚಿನ ಈ ಬಿಜಾಪುರ, ಬಾಗಲಕೋಟೆ, ಧಾರವಾಡ ಮಕ್ಕಳು ಆ ರೀತಿ ಅಲ್ಲಿ ಮಕ್ಕಳಿದ್ರು. ನಮ್ಮ ಊರಿನಲ್ಲಿ ಏನಂತ ಹೇಳಿದ್ರೆ ಕೆಲವರು ಈ ಬಿಜಾಪುರದ ಮಕ್ಕಳು ಅಂತ ಹೇಳುವಾಗ ಒಂದು ಕೀಳು ಭಾವನೆಯಲ್ಲಿ ನೋಡ್ತಾರೆ. ಸೊ ಈ ಕೀಳು ಭಾವನೆಯಲ್ಲಿ ನೋಡುವಾಗ ಇದನ್ನು ನಾನು ತುಂಬಾ ಫೀಲ್ ಮಾಡಿಕೊಂಡೆ. ಏಕೆಂತ ಹೇಳಿದ್ರೆ ಬಿಜಾಪುರದ ಮಕ್ಕಳಲ್ಲಿ ಕೂಡ ಒಂದು ಟ್ಯಾಲೆಂಟ್ ಇದೆ.
ಕರೆಕ್ಟ್.
ಅವರನ್ನು ಯಾಕೆ ಇದು ಬಿಜಾಪುರದ ಮಕ್ಕಳು, ಬಿಜಾಪುರದ ಮಕ್ಕಳು ಆ ಥರ ಒಂದು ಇಂದಿದ್ರಲ್ಲಿ ನೋಡ್ತಾರೆ ಜನಗಳು. ಈಗ ನಾವಾದ್ರೂ ಅಷ್ಟೇ ಹೋಗುವಾಗ ಆ ಘಟ್ಟದ ಜೋಕುಲು ಬರ್ತಾರೆ, ಹಾಗೆ ಘಟ್ಟದವರು ಅಂತ ಅದೊಂದು ಇದು ಬೇರೆನೇ ಒಂದು ಭಾವನೆಯಲ್ಲಿ ನೋಡ್ತಾರೆ. ನನಗೆ ಆಗ ಫೀಲ್ ಆಗ್ತಿದೆ ಅಂತೇಳಿ ನಾನು ಅದೇ ಮಕ್ಕಳನ್ನು ಹಿಡ್ಕೊಂಡು ಯಾಕೆ ಒಂದು ವಿಶೇಷ ರೀತಿಯಲ್ಲಿ ಅವರನ್ನು ಬೆಳೆಸಬಾರ್ದು ಅಂತೇಳಿ ಒಂದು ಮನೋಭಾವನೆಯಲ್ಲಿ ನಾನು ಆಗ ಸಿಕ್ಕಿದ್ದೆ ನನಗೆ ಶಿವನಗೌಡ. ಸಣ್ಣ ಟ್ಯಾಲೆಂಟ್ ಆದರೂ ಕೂಡ ಒಳ್ಳೆ ಹುಷಾರಿದ್ದ, ಚುರುಕಾಗಿ ಮಾತಾಡ್ತಿದ್ದ. ಹಾಗೆ ಅವನನ್ನು ಸೇರಿಸಿಕೊಂಡು ಎಲ್ಲ ಬಾಕಿದ ಎಲ್ಲ ಮಕ್ಕಳನ್ನು ಒಟ್ಟುಗೂಡಿಸಿಕೊಂಡು ಅವರಿಗೆ ಏನಂತ ಹೇಳಿದ್ರೆ ಕನ್ನಡದ ಮಕ್ಕಳು ಕನ್ನಡ ಪ್ರಹಸನ ಮಾಡ್ತಾರೆ, ಆದರೆ ಒಂದು ವರ್ಷ ಕನ್ನಡ ಪ್ರಹಸನ ಮಾಡಿದೆವು, ಪಾಸ್ ಮಾಡಿದರು. ಅದರ ನಂತರ ನಾವು ಒಂದು ಡಿಫ್ರೆಂಟ್ ಆಗಿ ಮಾಡುವ ಅಂತ ಹೇಳಿ ಅವರಿಗೆ ತುಳುವಲ್ಲಿ ನಾಟಕ ಕಲಿಸುವ ಅಂತೇಳಿ, ಅವರಲ್ಲಿ ತುಳುವಲ್ಲಿ ನಾಟಕ ಕಲಿಸುವ ಅಂತೇಳಿ ತುಳುವಿಗೆ ಸ್ಕ್ರಿಪ್ಟ್ ಬರೆದು ಅವರಿಗೆ ಕಲಿಸಿದೆ. ಎಲ್ಲರೂ ಹೇಳ್ತಾರೆ ಇವು ಮಕ್ಕಳೆಂತ ತುಳು ಮಾತಾಡ್ತಾರೆ ಅಂತ. ಅವರಿಗೆ ತುಳುವಿನ ಯಾವುದೇ ಇದು ಬರ್ತಿರ್ಲಿಲ್ಲ. ಅವರಿಗೆ ಒಂದು ವರ್ಡ್ಗಳನ್ನು, ಕೆಲವೊಂದು ವರ್ಡ್ಗಳನ್ನು ಹೇಳಬೇಕಾದ್ರೆ 50-50 ಸಲ ಹೇಳಿಸಿದ್ದುಂಟು, ನಿಂತ ಸ್ಪಾಟ್ನಲ್ಲಿ 50 ಸಲ ಹೇಳಿಸಿದ್ದುಂಟು. ಅದುಗಳು ಬರುದಿಲ್ಲ. ಆದರೆ ಅವರು ತುಂಬ ಚುರುಕು. ಅಂದರೆ ಈ ಪ್ರಾಕ್ಟೀಸ್ ಟೈಮ್ನಲ್ಲಿ ಅವರು ತುಂಬ ಏನು ವಿಶೇಷ ಸ್ವಭಾವದವರು. ಕರೆಕ್ಟಾಗಿ ನಮ್ಮ ಹಾಗೆ ಡೀಸೆಂಟಾಗಿ ನಿಲ್ಲೋದು ಕಡಿಮೆ, ನಿಂತರೆ ಅವರು ಕೂಡ ಚೆಂದಾಗಿ ಮಾಡ್ತಾರೆ. ಅಷ್ಟೆಲ್ಲ ಆಗಿ ಅವರನ್ನು ಕೂಡ ಒಂದು ತುಳುವಿನಲ್ಲಿ ಒಂದು 20 ನಿಮಿಷ ಅರ್ಧ ಗಂಟೆ ಸ್ಕಿಟ್ ಮಾಡಿಸಿ ವೇದಿಕೆಯಲ್ಲಿ ತಂದೆ.
ಹ್ಮ್ ಹ್ಮ್
ಮೊದಲ ಪ್ರಯತ್ನದಲ್ಲೇ ಯಶಸ್ವಿ ಆಯಿತು. ಮಕ್ಕಳು ಯಾವುದೇ ಇದರಲ್ಲಿ ಸಹ ಕನ್ನಡ ಅವರು ಯೂಸ್ ಮಾಡದೆ ಆ ಒಂದು ತುಳುವನ್ನು ಅಷ್ಟು ಚೆಂದಾಗಿ ಡೈಲಾಗ್ ಬರುವ ಹಾಗೆ ಮಾಡಿದೆ.
ಅದೇ. ಹಾಂ. ಓ. ಹ್ಮ್ ಹ್ಮ್ ಹ್ಮ್
ಆಗ ಹೇಳಿದರು ಎಲ್ಲರೂ ಕೂಡ, ಓ ಈ ಜೋಕುಲು ಈತ ಸೋಕು ತುಳು ಬರ್ತಿರ್ಬೇಡ, ಮಿತ್ತದ ಮಕ್ಕಳು ಇಷ್ಟು ಚಂದ ತುಳು ಮಾತಾಡ್ತಾರೆ ಅಂತೇಳಿ ತುಂಬ ಜನ ಮಕ್ಕಳನ್ನೆಲ್ಲ ಅಪ್ರಿಷಿಯೇಟ್ ಮಾಡಿದರು.
ಹ್ಮ್ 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 ಹ್ಮ್
ಸೊ ನನಗೆ ಇದೊಂದು ಸ್ಫೂರ್ತಿ ಆಯಿತು.
ಹ್ಮ್
ಹಾಗೆ ಅಲ್ಲಿಂದಲೇ ಮುಂದುವರಿಸ್ಕೊಂಡು ಬೇರೆ ಬೇರೆ ನಾಟಕ ಮಾಡ್ತಾ ಬಂದೆ.
ಹ್ಮ್
ಒಂದೆರಡು ಸ್ಕಿಟ್ಗಳು ಹಾಗೆ ವರ್ಷ ವರ್ಷ ಹೋಗ್ತಾ ಬಂತು. ಹಾಗೆ 3-4 ವರ್ಷ ಆದಮೇಲೆ ಕೊನೆಯದಾಗಿ ಒಂದು ಮೋಕ್ಯದ ಬೊಳ್ಳಿ ಅಂತ ಹೇಳುವಂಥ ಒಂದು ಸ್ಕಿಟ್ ಮಾಡಿದೆ ತುಳು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ತುಂಬ ಫೀಲ್ ಆಗುವಂಥ ಸಿಚುವೇಶನಲ್ಲಿ ಇತ್ತು.
ಹ್ಮ್
ಒಳ್ಳೆ ಮೆಸೇಜ್ ಇಟ್ಕೊಂಡು ಒಂದು ನರ್ಸ್ ಅಂದರೆ ಮಾನಸಿಕ ಕಾಯಿಲೆ ಅದೊಂದು ದೊಡ್ಡ ಕಾಯಿಲೆ ಅಲ್ಲ, ಅದನ್ನು ಗುಣಪಡಿಸಲಿಕ್ಕೆ ಆಗ್ತದೆ ಅಂತ ಹೇಳುವಂಥ ಒಂದು ವಿಷಯ.
ಹ್ಮ್ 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 ಹ್ಮ್
ಅದನ್ನು ಯಾವ ರೀತಿ ತಗೊಳ್ಬೋದು ಮಾನಸಿಕದ ಆಸ್ಪತ್ರೆಯಲ್ಲಿ ಅಂದರೆ, ನಮ್ಮದು ಮಾನಸಿಕ ಆಸ್ಪತ್ರೆ ಅಲ್ಲ, ತೆಲಿಕೆದ ಗೂಡು ಅಂತೇಳಿ, ತೆಲಿಕೆದ ಗೂಡು ಅಂತೇಳಿ ಅದು ಕ್ಲಿನಿಕ್ಕಿನ ಹೆಸರು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಪೇಷಂಟ್ ಅಲ್ಲಿ ಬಂದರೆ ಅವ ಪೇಷಂಟಾಗಿ ನೋಡೋದಿಲ್ಲ, ಖಾಲಿ ಒಂದು ಫ್ರೆಂಡ್ಲಿಯಾಗಿ ಅವನನ್ನು ಯಾವ ರೀತಿ ರಿಕವರ್ ಮಾಡ್ಬೋದು, ಅದಕ್ಕೆ ಬೇಕಾದ ಎಲ್ಲ ಪೂರಕ ವಾತಾವರಣ ಅಲ್ಲಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅಲ್ಲಿ ಆ ರೀತಿಯ ಒಂದು ಇದು. ಆದರೆ ಅಲ್ಲಿ ಟ್ರೀಟ್ಮೆಂಟ್ ಮಾಡುವ ಡಾಕ್ಟ್ರು ಲಾಸ್ಟಿಗೆ ಅವರಿಗೆ ಕ್ಯಾನ್ಸರ್ ಪೇಷಂಟ್ ಆಗಿರ್ತಾರೆ.
ಹ್ಮ್. ಓ ಹೋ ಹೋ. ಹಾಂ.
ಆ ಪೇಷಂಟ್, ಕ್ಯಾನ್ಸರ್ ಪೇಷಂಟ್ ಅವಳು ಹೇಳಿಕೊಳ್ಳುವುದಿಲ್ಲ. ಇವರೊಟ್ಟಿಗೆ ಕಾಲ ಕಳೆಯುವ ಕಾರಣ ಅವಳು 3 ತಿಂಗಳಲ್ಲಿ ಸಾಯುವವರು 2 ವರ್ಷ ಬದುಕ್ತಾರೆ ಜಾಸ್ತಿ.
ಹ್ಮ್ ಹ್ಮ್.
ಅಂದರೆ ಇಲ್ಲಿ ಮೆಸೇಜ್ ಏನಂತ ಹೇಳಿದರೆ, ಇಂಥ ಕ್ಯಾನ್ಸರ್ ಪೇಷಂಟ್ಗಳು ಕೂಡ ಒಳ್ಳೆಯ ರೀತಿಯಲ್ಲಿ ಮಿಂಗಲಾದಾಗ ಅವರು ಆಯಸ್ಸನ್ನು ಜಾಸ್ತಿ ಮಾಡ್ಕೊಳ್ಬೋದು.
ಜಾಸ್ತಿ ಮಾಡಿ
ಮತ್ತೊಂದು ಮಾನಸಿಕ ಕಾಯಿಲೆಯನ್ನು ಸಹ ಟ್ರೀಟ್ಮೆಂಟ್ ಮಾಡ್ಬೋದು.
ತುಂಬ ಒಳ್ಳೆಯದು.
ಎಷ್ಟು ಜನ ಕೇರ್ಲೆಸ್ ಮಾಡ್ತಾರೆ ಮಾನಸಿಕ ಕಾಯಿಲೆಯನ್ನು, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದಿಲ್ಲ.
ಹ್ಮ್
ಹಾಗಾಗಿ ಅಲ್ಲಿ ಆ ನಾಟಕ ನೋಡಿದ ಮೇಲೆ ತುಂಬ ಜನ ಸ್ಪಾಟಲ್ಲೇ ಬಂದು ಕಣ್ಣ ನೀರು ಹಾಕಿದರು.
ಹ್ಮ್
ನಾವು ಜನಗಳನ್ನು ನಗಡಿಸುವುದು ಸುಲಭ, ಸ್ವಲ್ಪ ಕಷ್ಟ ಆದರೂ ಕೂಡ ಸುಲಭ, ಆದರೆ ಕೂಗಿಸುವುದು ತುಂಬ ಕಷ್ಟ.
ಹ್ಮ್ ಹ್ಮ್ ಹ್ಮ್.
ಒಬ್ಬನ ಕಣ್ಣೀರು ಬರುವುದು ತುಂಬ ಕಷ್ಟ,
ಹೌದು, ಅದಕ್ಕೆ ಏನಾದ್ರು ಒಂದು ಸರಿಯಾದ ರೀಸನ್ ಬೇಕಾಗ್ತದೆ.
ರೀಸನ್ ಬೇಕು. ಮತ್ತು ಹಾಗೆ ಈಗ ತುಂಬ ಕಡೆಯಲ್ಲಿ ನಾಟಕಗಳೆಲ್ಲ ಈಗ ಇರ್ತದೆ, ಆದರೆ ನೋಡುವಾಗ ಕೂಗುದು ತುಂಬ ಕಷ್ಟ.
ಹ್ಮ್
ಆದರೆ ಇದನ್ನು ನೋಡಿದ ಮೇಲೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅವರು ಸಾಯುವ ಒಂದು ಸೀನನ್ನು ನೋಡಿದಾಗ ತುಂಬ.
ಹ್ಮ್
ಅದರಲ್ಲಿ ನಮ್ಮ ರಕ್ತೇಶ್ವರಿ ಅಂಗನವಾಡಿಯ ರಮಾ ಟೀಚರ್ ಅಂತೇಳಿ ಪೆರಿಯತ್ತೋಡಿಯವರು, ಅವರು ಅವರ ಅಸಿಸ್ಟೆಂಟ್ ಒಬ್ಬರು ಅದನ್ನು ಸ್ಕಿಟ್ ನೋಡಿದ್ದಾರೆ.
ಹ್ಮ್ ಹ್ಮ್
ನೋಡಿದಾಗ ಇಲ್ಲಿ ಅಂಗನವಾಡಿ ರಕ್ತೇಶ್ವರಿಯಲ್ಲಿ ಅಲ್ಲಿ ವಾರ್ಷಿಕೋತ್ಸವ ಆಗ್ತದೆ ಅಂಗನವಾಡಿಯಲ್ಲಿ.
ಹ್ಮ್ ಹ್ಮ್
ಅಂಗನವಾಡಿ ವಾರ್ಷಿಕೋತ್ಸವದಲ್ಲಿ ನೀವು ಅದೇ ಸ್ಕಿಟ್ಟನ್ನು ಮಾಡಬೇಕು ಅಂತ ಹೇಳಿದರು.
ಹ್ಮ್
ಮಾಡಬೇಕು ಅಂತ ಹೇಳಿದಾಗ ನಮಗೆ ಅಲ್ಲಿ ಮಕ್ಕಳು ಸ್ವಲ್ಪ ಕಡಿಮೆ ಆಯಿತು. ಆಗ ಇಲ್ಲಿದ್ದ ಮಕ್ಕಳನ್ನು ಸ್ವಲ್ಪ ಸೇರಿಸುವ ಅಂತೇಳಿ ಟೀಚರ್ ಹೇಳಿದರು. ಸೇರಿಸಿಕೊಂಡು ನಾವು ಇಲ್ಲಿ ಸ್ಟಾರ್ಟ್ ಮಾಡಿದೆವು. ಇಲ್ಲಿ ಕೂಡ ಯಶಸ್ವಿ ಆಯಿತು. ಆಮೇಲೆ ಮತ್ತೆ BM ಶಾಲೆಯಲ್ಲಿ ಕೂಡ ಅದನ್ನು ಮಾಡಿದರು. ಆಯ್ತಲ್ಲ. ಹಾಗೆ ಸ್ಟಾರ್ಟ್ ಮಾಡುವ ಮೊದಲು, ಇಲ್ಲಿ ಮಾಡಿಸುವ ಮೊದಲು ನಮಗೆ ಒಂದು 4 ಡ್ಯಾನ್ಸ್ ಎಲ್ಲ ಕೊಡ್ತೀರಾ ಅಂತ ಕೇಳಿದರು. ಅಂದರೆ ಮಕ್ಕಳು ಅಲ್ಲಿ ಸಹ ಡ್ಯಾನ್ಸ್ ಮಾಡ್ತಿದ್ರಲ್ಲ. ಆಗ ನಾವು ಯೋಚನೆ ಮಾಡಿದೆವು, ನಾನು, ಶಿವ, ನಿಶ್ಚಿತ ಹಾಗೆ ಎಲ್ಲ ಕೂತ್ಕೊಂಡು ಮಾತನಾಡುವಾಗ, ಹಾಗೆ ನಿಶ್ಚಿತನ ತಾಯಿ ನಿರ್ಮಲಾ ಮೇಡಮ್ ಅಂತೇಳಿ, ಈಗ ನಮ್ಮ ಕೋಶಾಧಿಕಾರಿಯವರು, ಮತ್ತು ನಳಿನಿ ಪಡ್ಡಾಯರು ಅಂತೇಳಿ, ಇವರೆಲ್ಲ ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ರು ಪೋಷಕರು. ಅವರು ಏನು ಮಾಡಿದ್ರು ಅಂತಂದರೆ, ನಾವು ಒಂದು ತಂಡವನ್ನು ಕಟ್ಟಿ ಮಕ್ಕಳಿಗೊಂದು ವೇದಿಕೆ ಕೊಡುವ ಅಂತೇಳಿ ಎಲ್ಲ ಮಾತಾಡಿದರು. ಯಾವ ರೀತಿ ಕೊಡೋದು, ನನಗೆ ಯಾವುದೇ ಪ್ಲ್ಯಾನ್ ಇಲ್ಲ, ನಾನು ಎಲ್ಲೂ ಟ್ರೈನಿಂಗ್ ತಗೊಳ್ಳಿಲ್ಲ, ನನಗೆ ಗುರುಗಳು ಅಂತೇಳಿ ಯಾರೂ ಇಲ್ಲ. ಅಂದರೆ ಈ ಫೀಲ್ಡಲ್ಲಿ ಈಗ ಗುರುಗಳೆಲ್ಲ ಇದ್ದಾರೆ, ಆಗ ಗುರುಗಳು ಇರಲಿಲ್ಲ, ಯಾರು ಸಹ ಇರಲಿಲ್ಲ ನಮಗೆ. ಕೇವಲ 3 ಜನದಿಂದ ಸೇರಿದ ಶಿವಮಣಿ ಅಂತೇಳಿ, ಶಿವ ಅಂತೇಳಿ ಅವನ ಹೆಸರು ಬಂತು, ಮಾ ಅಂತ ಹೇಳುವಂಥದ್ದು ನನ್ನ ಹೆಸರು ಹಾಕಿದೆ, ನಿಶ್ಚಿತ ಅಂತ ಹೇಳಿ ನೀ ಅಂತೇಳಿ ಹಾಕಿದೆ. ಹಾಗೆ ಶಿವಮಣಿ ಅಂತ ಹೇಳಿದ್ರೆ ಅದು ಇನ್ನೊಂದು ಅರ್ಥದಲ್ಲಿ ಏನಾಯ್ತಂದ್ರೆ ನಾವೆಲ್ಲರೂ ಶಿವದೇವರ ಮಣಿಗಳು ಅಂತೇಳಿ ಆಯ್ತು. ಶಿವ ದೇವರ ಮಣಿಗಳು, ಮುತ್ತಿನ ಮಣಿಗಳು, ಕಲಾಮಣಿಗಳು, ಈ ರೀತಿ ಮಾತುಗಳು ಬಂತು. ಹೆಸರು ಆಯ್ಕೆ ಮಾಡೋಕೆ ತುಂಬ ಹೆಸರುಗಳು ಬಂತು. ಲಾಸ್ಟಿಗೆ ಈ ಹೆಸರನ್ನು ಫಿಕ್ಸ್ ಮಾಡಿದೆವು, ಎಲ್ಲರಿಗೂ ಖುಷಿ ಆಯಿತು. ಹಾಗೆ ಇಲ್ಲಿ ಆ ಹೆಸರಿನಲ್ಲಿ ಪ್ರಥಮವಾಗಿ ಒಂದು ಸ್ಕಿಟ್, ಒಂದು ಕಿರುನಾಟಕದು ಒಂದು ಸ್ಕಿಟ್, 10 ನಿಮಿಷದ ಒಂದು ಸ್ಕಿಟ್. ಆ ಟೈಮಲ್ಲಿ ಏನೆಲ್ಲ ಆಯ್ತು ಅಂದರೆ, ಇಲ್ಲಿದು ಲೋಕಲ್ ಮಕ್ಕಳು, ನಾವು ಕೂಡ ಆ ನಾಟಕಕ್ಕೆ ಇದ್ದೇವೆ, ಜನ ಬೇಕಂತ ಹೇಳಿದ್ರಲ್ಲ, ನಾವು ಬರ್ತೇವೆ ಅಂತ 4 ಜನ ಎಕ್ಸ್ಟ್ರಾ ಆದರು. ಅದರಲ್ಲಿ ಸ್ವಾತಿ ಅಂತ ಒಬ್ಬಳು ಇದ್ದಾಳೆ, ಅವಳು ಕೂಡ ನಮ್ಮ ಒಟ್ಟಿಗೆ 6 ವರ್ಷ ಇದ್ಲು. ಈಗ ಸ್ವಲ್ಪ ಕೆಲಸದ ನಿಮಿತ್ತ ಬೇರೆ ಇದ್ದಾಳೆ. ಅವಳು 6 ವರ್ಷ ಇದ್ಲು, ಅವಳಿಗೆ ಕೂಡ ಪ್ರತಿಭಾ ದೀಪ ಪುರಸ್ಕಾರ ಎಲ್ಲ ಬಂದಿದೆ. ಹಾಗೆ ಅವರೆಲ್ಲ ಒಂದು 4 ಮಕ್ಕಳು ಸೇರಿ ಅವರಿಗೆ ಒಂದು ಸಪ್ರೇಟ್ ಅಜ್ಜಿನ ಬದುಕು ಅಂತೇಳಿ ಒಂದು ಸಣ್ಣ ಸ್ಕಿಟ್ ಮಾಡಿಸಿದೆ, 5 ನಿಮಿಷದ್ದು. ಹಾಗೆ ಮತ್ತೆ ಒಂದು 3 ಡ್ಯಾನ್ಸ್ ಪ್ರೋಗ್ರಾಮ್ ಕೊಟ್ಟೆವು. ಎಲ್ಲರಿಗೆ ಭಾರಿ ಖುಷಿ ಆಯಿತು. ಫಸ್ಟ್ ಸ್ಟೇಜ್ ನಮ್ಮದು, ಅಲ್ಲಿ ಹೆಸರು ಹಾಕಿದೆವು ಶಿವಮಣಿ ಕಲಾ ತಂಡ ಅಂತೇಳಿ. ಒಂದು ಹೆಸರು ಹಾಕಿ ಫಸ್ಟ್ ಇದ್ರು. ಆಗ ಇಲ್ಲಿದ್ದು ಕೌನ್ಸಿಲರ್ ಆಗಿದ್ದರು ಸೋಮಪ್ಪ ಸಪಲ್ಯರು ಅಂತೇಳಿ, ಅವರು ನಮಗೆ ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ರು, ಮಾಡಿದರು ಅವರು. ಮತ್ತು ಟೀಚರು ರಮಾ ಟೀಚರು, ಮತ್ತು ಇಲ್ಲಿದ್ದು ದಿವಾಕರ್ ಅಂತ ಶೇವಿರಿಯವರು, ಅವರೆಲ್ಲ ಸೇರಿಕೊಂಡು ಫಸ್ಟ್ ಸ್ಟೇಜಿನ ಕಾರ್ಯಕ್ರಮಕ್ಕೆ ನನಗೆ ಪ್ರಥಮ ಸನ್ಮಾನ ಮಾಡಿದರು. ಪ್ರಥಮದಲ್ಲೇ. ಇದು ಈ ಒಂದು ಯೋಗ ಸಿಕ್ಕುದು ಭಾರಿ ಅಪರೂಪ.
ಅಪರೂಪ.
ಯಾಕೆಂದ್ರೆ ಮೊದಲ ಅಟೆಂಪ್ಟಲ್ಲಿ ಏನೋ ಗೊತ್ತಿಲ್ಲದವ ಬಂದು ಮೊದಲ ಅಟೆಂಪ್ಟ್ನಲ್ಲೇ ಒಂದು ಸನ್ಮಾನ ಪಡಿತೇನೆ ಅಂತ ಹೇಳಿದರೆ ಅದು ನನ್ನ ತಂದೆ ತಾಯಿಯ ಆಶೀರ್ವಾದ ಇರ್ಬೋದು, ಹಾಗೆ ನಮ್ಮ ಅಭಿಮಾನಿಗಳ ಆಶೀರ್ವಾದ ಅಂತ ಹೇಳ್ಬೋದು. ಅಲ್ಲಿಂದ ನಾವು 3 ಜನ 4 ಜನ ಆಯ್ತಲ್ಲ, ಆಗ ಟೀಮ್ ಅಂತೇಳಿ ಒಂದು 10 ಜನ ಆಯಿತು.
10-12 ಜನ ಅದರಲ್ಲಿ ಘಟ್ಟದ ಮಕ್ಕಳು ಸಹ ಇದ್ರು ಎಲ್ಲ ಕಡೆ.
ಹ್ಮ್.
ಇನ್ನು ನಮಗೆ ಏನು ಬೇಕು? ವೇದಿಕೆ ಬೇಕು, ಬೇರೆ ಕಡೆ ಹೋಗಲಿಕ್ಕೆ ವೇದಿಕೆ ಬೇಕು.
ವೇದಿಕೆ ಬೇಕು.
ಯಾಕಂದ್ರೆ ನಮ್ಮಲ್ಲಿ ದೊಡ್ಡ ದೊಡ್ಡ ಕನಸುಗಳಿತ್ತು. ಅಂದರೆ ನಾವು ಅಲ್ಲಿ ಹೋದಾಗ ನಾವು ಈ ಥರ ಡ್ಯಾನ್ಸ್ ಮಾಡಿದರೆ ನಮ್ಮನ್ನು ಜನಗಳು ಗುರುತಿಸ್ತಾರೆ, ನಾವೊಂದು ಬೆಳಿಬೋದು ಏನಂದರೆ ನಮಗೆ ಅಂದರೆ ದೊಡ್ಡ ಮಟ್ಟಿನ ಇದು ಯಾವುದು ಗೊತ್ತಿಲ್ಲ ನಮಗೇನಂದರೆ 10 ಜನಕ್ಕೆ ರೀಚ್ ಆಗೋದು ಹೇಗೆ ಅಂತೇಳಿ ಅಷ್ಟೇ.
ಹ್ಮ್.
ಅದೇ ಹೊತ್ತಿಗೆ ಒಬ್ಬರು ಒಂದು ಬನ್ನೂರು ನೆಕ್ಕಿಲ ಅಂತೇಳಿ ಅಲ್ಲಿ ಒಂದು ಅರ್ಧ ಗಂಟೆ ಕಾರ್ಯಕ್ರಮ ಕೊಟ್ಟರು.
ಹ್ಮ್.
ಅರ್ಧ ಗಂಟೆ ಕಾರ್ಯಕ್ರಮ ನಾವು ಮಾಡಿದೆವು, ಖುಷಿ ಆಯಿತು, ಬೆನ್ತಟ್ಟಿದ್ರು. ಅಲ್ಲಿ ನಿರೂಪಣೆಗೆಲ್ಲ ಮಾಡುವಾಗ ಸರಿ, ಒಳ್ಳೆ ಚಿದಾನಂದ ಕಾಮತ್ತರ ರೀತಿಯಲ್ಲಿ ನಿರೂಪಣೆ ಬರ್ತಾ ಇದೆ, ಮತ್ತು ಅವರು ನಡೆಸುವಂಥ ಒಂದು ತಂಡದ ರೀತಿಯಲ್ಲಿ ಕಾಣ್ತಾ ಉಂಟು, ಮುಂದೆ ಆ ಬಾರಿಸು ಕನ್ನಡ ಡಿಂಡಿಮದಾಗಿ ನಿಮ್ಮ ತಂಡವು ಬರ್ಬೋದು ಅಂತೇಳಿ ಒಂದು ಮಾತನ್ನು ಹೇಳಿದರು. ಅದು ಇವತ್ತು ಬಹುಶಃ ಸತ್ಯ ಆಗ್ಬೋದು.
ಇಲ್ಲ, ನನಗೂ ಕೂಡ ಅಲ್ಲ, ಹೌದು. ಯಾಕಂತ ಹೇಳಿದ್ರೆ ನನಗೂ ಕೂಡ ಫಸ್ಟ್ ಈ ಶಿವಮಣಿ ಕಲಾ ಸಂಘದ ಬಗ್ಗೆ ಕೇಳಿದಾಗ ಅಥವಾ ಇಲ್ಲಿ ಬಂದು ನೋಡಿದಾಗ ಫಸ್ಟ್ ನನಗೆ ನೆನಪಾಗಿದ್ದೇ ಬಾರಿಸ್ ಕನ್ನಡ ಡಿಂಡಿಮ, ಅವರ ಡಿಂಡಿಮ ಟೀಮ್ ಆಗಿರ್ಬೋದು.
ಹೌದು
ಯಾಕಂತ ಹೇಳಿದರೆ ನಾನು ಕೂಡ ಅದರಲ್ಲಿ ಇದ್ದವ, ಹಾಗಾಗಿ ಅದೇ ನೆನಪಾದದ್ದು.
ಹೌದು
ಯಾಕಂತ ಹೇಳಿದ್ರೆ ಪುತ್ತೂರಲ್ಲಿ ಸಾಂಸ್ಕೃತಿಕವಾಗಿ ಚಿದಾನಂದ ಕಾಮತ್ರು ಒಂದು ತಂಡವನ್ನು ಕಟ್ಟಿ ಎಷ್ಟು ಕಾರ್ಯಕ್ರಮ ಕೊಡ್ತಿದ್ರು, ಅಥವಾ ಹಬ್ಬಗಳಿರಲಿ, ಈ ಪುತ್ತೂರಲ್ಲಿ ಏನೇ ಆಗಲಿ ಚಿದಾನಂದ ಕಾಮತ್ರದ್ದೊಂದು ಮಕ್ಕಳ ಕಾರ್ಯಕ್ರಮ ಅದು ಗ್ಯಾರಂಟಿ.
ಹೌದು
ಆದರೆ ಅವರು ಯಾವಾಗ ನಮ್ಮನ್ನು ಅಗಲಿದ್ರು ಆವಾಗ ಅಲ್ಲಿ ಒಂದು ಮೈನಸ್ ಏನೋ ಒಂದು ಏನೋ ಇಲ್ಲದ ಹಾಗೆ ಅನ್ನಿಸ್ತಾ ಇತ್ತು.
ಹೌದು
ಪ್ರತಿಯೊಂದು ಹಬ್ಬ ಬರುವಾಗ, ಯಾವುದೋ ಒಂದು ಬರುವಾಗ ಬಹುಶಃ ಅದನ್ನು ಎಲ್ಲಿಯೋ ಒಂದು ಕಡೆ ಶಿವಮಣಿ ಫೀಲ್ ಮಾಡ್ತಾ ಇದ್ದೆ ಅಂತ ಹೇಳ್ಬೋದು ನಾನು.
ಹೌದು ಖಂಡಿತ ಅದು ತುಂಬ ಜನರ ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ.
ಹಾಂ.
ಅದೊಂದು ಖುಷಿ ಇದೆ ನಮಗೆ. ಆ ನಂತರ ಏನಾಯ್ತು ಅಂತ ಹೇಳಿದರೆ, ನಮಗೆ ಫಸ್ಟ್ ಮೊಟ್ಟೆತಡ್ಕ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ದೇವಿಯ ಒಂದು ಪ್ರಥಮ ಪೇಮೆಂಟಿನ ವೇದಿಕೆ ಸಿಕ್ಕಿತು.
ಹ್ಞೂ. ಹ್ಞೂ.
ಪೇಮೆಂಟ್ ಅಂತಂದರೆ ನಾವು ಕೇಳಲಿಲ್ಲ, ಅಂದರೆ ನಾವು ಪ್ರಥಮ ತಂಡ, ನಮಗೆ ಏನೂ ಗೊತ್ತಿಲ್ಲ, ಪೇಮೆಂಟ್ ಹೇಗೆ ತಗೊಳ್ಳೋದು ಮತ್ತು ಏನು ಇದು ಗೊತ್ತಿಲ್ಲ.
ಹಾಗೆ. ಹ್ಞೂ. ಹ್ಞೂ. ಹೌದು ಹೌದು. ಹ್ಞೂ. ಹ್ಞೂ.
ನಾವು 3 ಗಂಟೆ ಕಾರ್ಯಕ್ರಮ ಅಂತ ಹೇಳಿದರೆ 3 ಗಂಟೆಗೆ ನಾವು ರೆಡಿ ಅಂತ ಹೇಳಿದೆವು.
ಹ್ಞೂ.
3 ಗಂಟೆ ಕಾರ್ಯಕ್ರಮ ಪ್ರಥಮವಾಗಿ ಕೊಟ್ಟೆವು.
ಹ್ಞೂ.
ಅಲ್ಲಿ ಅವರು ಎಲ್ಲರಿಗೆ ಒಂದು ಇಷ್ಟು ಅಂತೇಳಿ ಕೊಡ್ತಾರೆ, ಒಂದು ಮಿನಿಮಮ್ 3,000 ಹೀಗೆ ಕೊಡ್ತಾರೆ.
ಹ್ಞೂ. ಹ್ಞೂ.
ಆಯ್ತು ಅಂತೇಳಿ ನಾವು ಅದಕ್ಕೆ ತೊಂದರೆ ಇಲ್ಲ, ನಾವು ಕೊಟ್ಟಷ್ಟು ಪ್ರಸಾದ ಅಂತೇಳಿ ತಗೊಳ್ತೇವೆ ಅಂತ ಹೇಳಿದೆವು.
ಹೌದು. ಹ್ಞೂ.
ಆಯ್ತು ಅಂತೇಳಿ ನಾವು ಪರ್ಫಾರ್ಮೆನ್ಸ್ 3 ಗಂಟೆ ಕಾರ್ಯಕ್ರಮ ಎಲ್ಲ ಕೊಟ್ಟೆವು.
ಹ್ಞೂ.
ಕೊಟ್ಟವರು ಕಾರ್ಯಕ್ರಮ ಖುಷಿಯಾಗಿ 1,000 ಜಾಸ್ತಿ ಸೇರಿಸಿ ಕೊಟ್ಟರು.
ಹ್ಞೂ.
ಆ ಚಾಮುಂಡೇಶ್ವರಿಯ ಅನುಗ್ರಹ.
ಹ್ಞೂ.
ಅವರು ಅಲ್ಲೇ ಮೈಕದಲ್ಲಿ ಹೇಳಿದರು, ಮುಂದಿನ ದಿನಗಳಲ್ಲಿ ಈ ತಂಡ ಒಳ್ಳೆ ಉತ್ತಮ ರೀತಿಯಲ್ಲಿ ಬೆಳೀತದೆ, ಅತ್ಯಂತ ವೇದಿಕೆಗಳನ್ನು ನೋಡ್ತಾರೆ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಆ ಮಾತು ಇವತ್ತಿಗೆ ನಿಜ ಆಯಿತು ಅಂತ ಹೇಳ್ಬೋದು.
ಈವರೆಗೆ ಎಷ್ಟು ವೇದಿಕೆ?
ಈವರೆಗೆ ಒಂದು ಹೆಚ್ಚು ಕಡಿಮೆ ಅಂತ ಒಂದು 250-300 ವೇದಿಕೆಗಳಾಗಬಹುದು ಎಲ್ಲ ಟೋಟಲ್ ಅಂದರೆ ಸೇರಿದರೆ.
ಹೋ ಹೋ ಹೋ. ಹ್ಞೂ ಹ್ಞೂ. ಟೋಟಲ್ ಎಷ್ಟು ವರ್ಷ ಆಯಿತು ಈಗ?
ಈಗ 8 ವರ್ಷ ಆಯಿತು.
8 ವರ್ಷ.
ಹೌದು, ಜನವರಿ 21 ತಾರೀಕಿಗೆ 8 ವರ್ಷ ಆಗ್ತದೆ.
ಎಷ್ಟು ವಿದ್ಯಾರ್ಥಿಗಳು? ಎಷ್ಟು ವಿದ್ಯಾರ್ಥಿಗಳು?
ಒಂದು ಹೆಚ್ಚು ಕಡಿಮೆ ಅಂತ ಹೇಳಿದರೆ ಒಂದು 300ರಿಂದ 500 ಮಕ್ಕಳು ಹೀಗೆ ಬಂದು ಹೋದವರೇ, ಅಂದರೆ ಔಟ್ಸೈಡಿಂದ ಬೇರೆ ಕಡೆ ಹಾಗೆ ಎಲ್ಲ ತಗೊಂಡೋಗ ಇರ್ತಾರೆ.
ಓ ಹೋ ಹೋ ಹೋ. ಹಾಗೆ. ಹೌದು ಹೌದು. ಹಾಂ
ಮತ್ತು ನನಗೆ ಇಲ್ಲಿ ಮೇಂಟೈನ್ ಮಾಡಲಿಕ್ಕೆ ಒಂದು 10-15 ಅಷ್ಟೇ ನನಗೆ ಆಗೋದು, ಹಾಗಾಗಿ ನಾನು ಅಷ್ಟಕ್ಕೆ ನಾನು ಇಲ್ಲಿ ಇಟ್ಕೊಳ್ತೇನೆ.
ಹಾಂ. ಹೌದು, ಕರೆಕ್ಟ್, ಅದು ಒಳ್ಳೆ.
ಹಾಗೆ ಮತ್ತೆ ಮಕ್ಕಳು ಬಂದು ಉತ್ತಮವಾಗಿ ಬೆಳೀತಾರೆ, ಇಲ್ಲಿ ಏನೋ ಒಂದು ಕಲಿತಾರೆ. ಅಂದರೆ ನಾವು ಏನು ಹೇಳಿಕೊಡ್ತೇವೆ ಅಂತಲ್ಲ, ಮಕ್ಕಳಲ್ಲಿರುವ ಪ್ರತಿಭೆಗಳನ್ನು ಹುಡುಕಿ ಹೊರಗೆ ತೆಗೆಯುವಂತ ಪ್ರಯತ್ನ ಮಾಡುವಾಗ ಅವರೊಳಗೆ ಬೇರೆನೇ ಟ್ಯಾಲೆಂಟ್ಗಳಿರ್ತದೆ ಕೆಲವು. ಆ ಹೊಸ ಹೊಸ ಟ್ಯಾಲೆಂಟ್ಗಳಿಗೆ ನಾವು ಪುಷ್ಟಿ ಕೊಟ್ಟಾಗ ಅವರು ಇನ್ನಷ್ಟು ಬೆಳೀತಾರೆ.
ಕರೆಕ್ಟ್. ಮತ್ತು ಕೇಳಲ್ಪಟ್ಟದ್ದು ಈ ಶಿವಮಣಿ ಕಲಾ ತಂಡದಲ್ಲಿರುವ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತ ಹೇಳಿದರೆ ಮಂತ್ಲಿ ಕೊಡುವಂಥ ಪ್ರಶಸ್ತಿ.
ಹೌದು.
ಏನು ಹೇಳೋದು, ನಾವು ಒಂದು ಕಡೆ ಸಾಂಸ್ಕೃತಿಕವಾಗಿ ಮಾತ್ರ ನೋಡ್ತಾ ಇರ್ತೇವೆ, ಆದರೆ ಎಲ್ಲಿಯೋ ಒಂದು ಕಡೆ ಈ ತಂಡದಿಂದ ಮಕ್ಕಳಲ್ಲಿ ಒಂದು ಒಳ್ಳೆಯ ಗುಣಗಳನ್ನು ಕೂಡ ಬೆಳೆಸುವಂಥ ಕೆಲಸ ಕೂಡ ಆಗ್ತಾ ಉಂಟು. ಅದರ ಬಗ್ಗೆ ಹೇಳಿ.
ಅದು ಹಾಗೆ ಅಂತ ಹೇಳಿದ್ರೆ, ನಾವು ಆ ರೀತಿ ತಂಡ ಕಟ್ಟಿದಾಗ, ತಂಡ ಶಿವಮಣಿ ಕಲಾ ತಂಡ ಅಂತೇಳಿ ಬಂದಾಗ ಏನಾಯ್ತು ಅಂತ ಹೇಳಿದ್ರೆ, ಈಗ ನಾವು ಪ್ರತಿಭೆಗಳನ್ನು ಯಾವ ರೀತಿ ಆಗ ಅಂತ ಹೇಳಿದ್ರೆ ಮಕ್ಕಳು ಸ್ವಲ್ಪ ಉಪದ್ರಗಳು ಮಾಡುದು ಇದೆಲ್ಲ ಇರ್ತದಲ್ಲ, ಸೊ ಅದನ್ನೆಲ್ಲ ಹೇಗೆ ಕಂಟ್ರೋಲ್ ಮಾಡುದು ಅಂತ ಹೇಳುವಾಗ ನಮ್ಮ ಶಿವನಗೌಡ ಹೇಳಿದ್ರು ಅದಕ್ಕೆ ಒಂದು ಕೆಲವು ನಿಯಮಗಳನ್ನು ಮಾಡಬೇಕು ತಂಡಕ್ಕೆ ಅಂತ ಹೇಳಿದರು. ನಮ್ಮಲ್ಲಿ ಪ್ರಥಮ ನಿಯಮ ಎಲ್ಲರಿಗೂ ನಮಸ್ತೆ ಕೊಡುವುದು, ಪ್ರತಿಯೊಬ್ಬರಿಗೆ ನಮಸ್ತೆ ಕೊಡುವಂಥದ್ದು ಪ್ರಥಮ ನಿಯಮ. ಎರಡನೆಯ ನಿಯಮ ಏನಂತ ಹೇಳಿದ್ರೆ ಸಹೋದರತ್ವದಿಂದ ಇರುವುದು. ಪ್ರತಿಯೊಬ್ಬರು ಯಾರೇ ಆಗಲಿ ಅಣ್ಣ ತಂಗಿಯಾಗಿ ಇರಬೇಕು. ಒಂದು ಹುಡುಗರ ವಿಷಯ ಆಗಲಿ ಹುಡುಗಿಯ ವಿಷಯ ಆಗಲಿ ಎಲ್ಲದರಲ್ಲೂ ಕೂಡ ಸಹೋದರತ್ವವನ್ನು ಪಾಲನೆ ಮಾಡಬೇಕು. ಅಂದರೆ ಯಾವುದೇ ಗಲಾಟೆಗಳು ಆಗದ ಹಾಗೆ ತಂಡವನ್ನು ಬೆಳೆಸಬೇಕು ಆ ರೀತಿ. ಮತ್ತೆ ಶಿಸ್ತಿಗೆ ಮುಖ್ಯವಾಗಿ ಪ್ರಾಮುಖ್ಯತೆ. ಹಾಗೆ ಅಲ್ಲಿಂದ ಹಾಗೆ ಬಂದಾಗ ನಾವು ಪ್ರತಿಭಾ ದೀಪ ಪುರಸ್ಕಾರ ಅಂತೇಳಿ ಒಂದು ಕಾರ್ಯಕ್ರಮ ಎಲ್ಲ ಮಾಡಿದೆವು, ಮಕ್ಕಳಿಗೆ ಸನ್ಮಾನಿಸುವಂಥದ್ದು. Second PUC SSLC mark ಪಡೆದ ಮಕ್ಕಳಿಗೆ ಸನ್ಮಾನಿಸುವಂಥದ್ದೆಲ್ಲ ಮಾಡಿದೆವು ಅವತ್ತು. ಅದನ್ನು ಪ್ರೋತ್ಸಾಹ ಇಟ್ಟುಕೊಂಡು ಮಕ್ಕಳು ಮತ್ತೆ ಬೆಳೀತಾ ಬಂದಾಗ ಒಂದು ಸಲಹಾ ಸಮಿತಿ ಅಂತೇಳಿ ಮಾಡಿದೆವು. ಆ ಸಲಹಾ ಸಮಿತಿಯಲ್ಲಿ ಚೇತನ್ ಕುಮಾರ್ ಮಠದರ್ಕ ಅಂತೇಳಿ ಅವರನ್ನು ಪ್ರಥಮ ಅಧ್ಯಕ್ಷರು ಮಾಡಿದರು. ಎರಡನೇ ಅಧ್ಯಕ್ಷರು ಲತಾ ಶಿವನಗರ ಅಂತೇಳಿ ಹಾಗೆ ಮಾಡಿದೆವು. ಮೂರನೇ ಇದಕ್ಕೆ ದೀಪಕ್ ಪೈಪಿನಂಗಡಿ ಅವರು ಜಾಯ್ನ್ ಆದರು. ಅವರು ಮಕ್ಕಳನ್ನೆಲ್ಲ ಒಟ್ಟುಗೂಡಿಸಿ ಕಿರುಚಿತ್ರ ಮಾಡೋದು ಅದನ್ನೆಲ್ಲ ಮಾಡಿದೆವು ನಾವು. ಕಿರುಚಿತ್ರ ಆಗ ಲಾಕ್ಡೌನ್ ಟೈಮು, ಎಲ್ಲಿ ಪ್ರೋಗ್ರಾಮ್ ಎಂತ ಮಾಡೋದು, ಮಕ್ಕಳಿಗೆ ಏನಾದರೂ ವೇದಿಕೆ ಬೇಕಲ್ಲ. ಹಾಗೆ ನಾನು ಆಗ ಸಾಹಿತ್ಯ ಎಲ್ಲ ಬರೀತಿದ್ದೆ, ಸಾಂಗ್ ಎಲ್ಲ ಬರೀತಿದ್ದೆ. ಈ ಸಾಂಗ್ ಬರೆದು ಸ್ವಾತಿ ಅಂತ ಅವಳ ಹತ್ರ ರೆಕಾರ್ಡ್ ಮಾಡೋದು, ಇದು ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿ ಹಾಗೆ ಒಂದು 5 ಸಾಂಗ್ಗಳು ರೆಕಾರ್ಡ್ ಆಗಿದೆ. ಮತ್ತೆ ವಿನೋದಾಚಾರ್ಯ ಅಂತೇಳಿ ಅವರು ಕೂಡ ಒಂದು ಸಾಂಗ್ ಎಲ್ಲ ಹಾಡಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಸಾಹಿತ್ಯ ಬರೆಯುವ ಆಸಕ್ತಿ ಕೂಡ ಬೆಳೆಯಿತು. ಅಲ್ಲಿಂದ ಅದು ಬಂದಾದ್ಮೇಲೆ ಈ ಸಾಹಿತ್ಯಗಳೆಲ್ಲ ಸಾಂಗ್ ಆಯಿತು, ಸಾಂಗ್ ರೆಕಾರ್ಡಿಂಗ್ ಆಯಿತು, ಒಂದು 10-12 ಸಾಂಗ್ ರೆಕಾರ್ಡಿಂಗ್ ಆಯಿತು. ಆಮೇಲೆ ಅದಕ್ಕೆ ಅಮೌಂಟ್ ಹೊಂದಿಸಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಅದು ಅಲ್ಲಿ ಇದಾಯಿತು. ಮತ್ತೆ ಲಾಕ್ಡೌನ್ ಆಗುವಾಗ ಶಾರ್ಟ್ ಫಿಲ್ಮ್ ಅಂತೇಳಿ ಮಾಡುವ ಅಂತೇಳಿ ಆಯಿತು. ನಾವೇನು ದೊಡ್ಡ ಮಟ್ಟಿನಲ್ಲಿ ಮಾಡಲಿಲ್ಲ, ಯಾಕೆಂದರೆ ನಮ್ಮ ಒಂದು ಕಲಾವಿದರನ್ನು ಒಟ್ಟುಗೂಡಿಸಿ ಏನೂ ಗೊತ್ತಿಲ್ಲದವರನ್ನು ಸೇರಿಸಿ ಹಾಗೆ ಅದನ್ನೊಂದು ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಮಾಡಿ ಒಂದು ಖುಷಿ ಪಟ್ಟೆವು, ನಾವು ಖುಷಿ ಪಟ್ಟೆವು, ಬೇರೆಯವರಿಗೆ ಹೇಗೆ ಆಗ್ತದೆ ಅಂತೇಳಿ ನಾವು ಖುಷಿ ಪಟ್ಟೆವು. ಆಗ ಸ್ವಲ್ಪ ಬೇರೆ ಬೇರೆ ಜನಗಳ ಪರಿಚಯ ಆಗ್ಲಿಕ್ಕೆ ಶುರುವಾಯಿತು. ಅಲ್ಲಿಂದ ಬೇರೆ ಬೇರೆ ಈ ಕೆಲವು ಗಣ್ಯ ವ್ಯಕ್ತಿಗಳು ಹಾಗೆಲ್ಲ ಪರಿಚಯ ಆಯಿತು. ಆಗ ಏನಂತ ಹೇಳಿದ್ರೆ, ನಾವೊಂದು ಭಜನಾ ತಂಡ ಮಾಡುವ, ಆಮೇಲೆ
ಅದೇ ವಿಷಯ ಕೇಳುವಂತಿದ್ದೆ ಮುಂದೆ, ಅಂದ್ರೆ ಭಜನಾ ತಂಡದ ಬಗ್ಗೆ.
ಭಜನಾ ತಂಡ ಮಾಡುವ ಅಂತೇಳಿ. ಮತ್ತೆ ಅದು ಆದ ನಂತರ ಒಂದರಲ್ಲೇ ಇರಬಾರ್ದು, ನಮ್ಮಲ್ಲಿ ಎಲ್ಲ ಆಕ್ಟಿವಿಟಿಗಳು ಇರಬೇಕಂತ ಹೇಳಿ ಹುಲಿವೇಷ ಮಾಡಿಸಿದೆವು ಮಕ್ಕಳಿಗೆ. 7 ವೇದಿಕೆಗಳಲ್ಲಿ ಹುಲಿವೇಷ ಮಾಡಿಸಿದೆವು. ಅದು ಕೂಡ ತುಂಬ ಖುಷಿ ಆಯಿತು ಎಲ್ಲರಿಗೂ ಕೂಡ. ನವರಾತ್ರಿ ಕಾರ್ಯಕ್ರಮಗಳಲ್ಲೆಲ್ಲ ಹುಲಿವೇಷ ಸ್ಟೇಜಲ್ಲಿ ಹುಲಿವೇಷ ಮಾಡಿಸಿ ಅದು ಕೂಡ ಎಲ್ಲರಿಗೂ ಖುಷಿ ಪಡುವ ಹಾಗೆ ಆಯಿತು. ಆಮೇಲೆ ಯಕ್ಷಗಾನ ನೃತ್ಯಕ್ಕೆ ಕೂಡ ಅವಕಾಶ ಕೊಟ್ಟೆವು, ಒಂದು ವೆರೈಟಿ ಬರಲಿ ಅಂತ. ಹಾಗೆ ಎಲ್ಲ ಯಕ್ಷಗಾನ ನೃತ್ಯ ಆಯಿತು. ಆಮೇಲೆ ಆಯಿತು. ಆಮೇಲೆ ಮುಂದುವರಿಸ್ತಾ ಮುಂದುವರಿಸ್ತಾ ಬರುವಾಗ ಇದೊಂದು ಹೊಸ, ನೀವು ಕೇಳಿದ ಪ್ರಶ್ನೆಯಾಗಿ ಬರ್ತೇನೆ, ಅಲ್ಲಿ ಒಂದು ಹೊಸ ಏನಾದರೂ ಒಂದು ನಾವು ಡಿಫ್ರೆಂಟ್ ಮಾಡುವ. ಈಗ ಮಕ್ಕಳಿಗೆ ಪ್ರತಿಭೆ ಇರ್ತದೆ, ಈ ಮಕ್ಕಳು ಖಾಲಿ ಇಲ್ಲಿ ಇಷ್ಟು ಕಷ್ಟಪಡ್ತಾರೆ. ನಾನು ಯಾವಾಗ ಕರೆದ್ರೂ ಮಕ್ಕಳು ಬರ್ತಾರೆ, ಒಂದು ಬಂದು ಕತ್ತಲೆ ಆದರೂ ಸಹ ಇರ್ತಾರೆ. ಸಂಜೆ ನಾನು ಎಷ್ಟು ಹೊತ್ತು ಕರೆದ್ರೂ ಕೂಡ ಒಂದು ಮಕ್ಕಳು ಬಂದು ಸೇರ್ತಾರೆ. ಮತ್ತು ನಾನು ಹೊರಗಡೆ ಕರ್ಕೊಂಡು ಈ ಕಾರ್ಯಕ್ರಮಗಳಿಗೆಲ್ಲ ಕರ್ಕೊಂಡು ಹೋಗೋ ರಾತ್ರಿ 1 ಗಂಟೆ 2 ಗಂಟೆ ಎಲ್ಲ ಆಗ್ತದೆ. ಮಕ್ಕಳು ತಾಳ್ಮೆಯಿಂದ ಬರ್ತಾರೆ, ಅಲ್ಲಿ ಎಲ್ಲ ನಾನು ಹೇಳಿದ ಹಾಗೆ ಕೇಳ್ತಾರೆ. ತುಂಬ ಒಳ್ಳೆಯ ಮಕ್ಕಳಿದ್ದಾರೆ. ಆ ಮಕ್ಕಳ ಪ್ರತಿಭೆಗೆ ಏನಾದರೂ ಒಂದು ಕೊಡಬೇಕು ಅಂತ ಹೇಳುವಾಗ ಹಣದ ರೂಪದಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಪೇಮೆಂಟ್ ಅಂತ ಹೇಳಿದರೆ ಮಕ್ಕಳಿಗೆ ಪೇಮೆಂಟ್ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಮಾಡ್ಬೋದು, ಮಕ್ಕಳಿಗೊಂದು ಗೌರವ ಕೊಡಬೇಕು. ಗೌರವ ಕೊಡುವುದರ ಜೊತೆಗೆ ಮಕ್ಕಳನ್ನು ಇನ್ನೊಂದು ರೀತಿಯಲ್ಲಿ ಬೆಳೆಸಬೇಕು. ಯಾವ ರೀತಿಯಲ್ಲಿ ಬೆಳೆಸೋದು ಅಂತ ಹೇಳುವಾಗ ಒಂದು ಶಿಸ್ತು ಪಾಲನೆ ಮಾಡುವಂಥದ್ದು, ಮತ್ತು ಅವರು ಸುಳ್ಳುಗಳನ್ನು ಹೇಳದೇ ಇರುವಂಥದ್ದು, ಮತ್ತು ಅವರ ಪರೀಕ್ಷೆಗಳಿಗೆ ಚೆನ್ನಾಗಿ ಪ್ರಿಪರೇಷನ್ ಆಗುವಂಥದ್ದು, ತಂದೆ ತಾಯಿಗೆ ಗೌರವ ಕೊಡುವಂಥದ್ದು, ಹಾಗೆ ಇದು ಎಲ್ಲ ಟೋಟಲ್ ಅದಕ್ಕೆಲ್ಲದಕ್ಕೂ ಒಂದೊಂದು ಪಾಯಿಂಟ್ ಅಂತೇಳಿ ಹಾಕ್ತಾ ಹೋಗುದು. ನನಗೆ ಮನೆಯವರಿಂದ ಸಹ ಫೋನ್ ಬರ್ತದೆ, ನನ್ನ ಮಗಳು ಇವತ್ತು ಹೀಗೆ ಮಾಡಿದ್ರು, ಓದುದಿಲ್ಲ, ನನ್ನ ಮಗ ಇವತ್ತು ಓದಲಿಕ್ಕೆ ಕೇಳುದಿಲ್ಲ, ನನಗೆ ತಿರುಗಿ ಬೈತೇನೆ, ಈ ರೀತಿ ಎಲ್ಲ ಮಕ್ಕಳು ಪೇರೆಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಾ ಇದ್ರು. ಅದಕ್ಕೆ ನನ್ನ ಮಕ್ಕಳ ಹತ್ರ ಹೇಳೋದು, ಹೌದಾ ನೀನು ಇವತ್ತು ಬೈದಲ್ಲ, ನಿನಗೆ ಮಾರ್ಕ್ ಕಡಿಮೆ ಆಯಿತು. ಈ ಮಾರ್ಕ್ಗಳ ಹಾಕುವ ಕಾರಣ ಮಕ್ಕಳು ಇದನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಬಂದರು.